ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಮೂಲ ಗ್ರಂಥ ಇದೆಯಲ್ಲ, ಅದರಲ್ಲಿ ಬರುವ ಒಂದು ತುಂಬಾನೇ ವಿಶಿಷ್ಟವಾದ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಹೌದು, ಇದು ವಾಳಖಿಲ್ಯರು ಅನ್ನೋ ವಿಶೇಷ ಋಷಿಗಳ ಬಗ್ಗೆ. ಆ ಪುರಾಣಗಳಲ್ಲಿ ಅಷ್ಟೇ ಅಲ್ಲ, ವೇದಗಳಲ್ಲೂ ಇವರ ಬಗ್ಗೆ ಉಲ್ಲೇಖಗಳನ್ನ ನಾವು ಕಾಣ್ತೀವಿ. ನೋಡಿ, ಇವರು ಬರೀ ಹೆಬ್ಬೆರಳಿನ ಗಾತ್ರದವರು, ಆದ್ರೆ ಸಂಖ್ಯೆಯಲ್ಲಿ 60,000. ಸದಾ ಸೂರ್ಯನ ಜೊತೆಯಲ್ಲೇ ಸಂಚಾರ ಮಾಡ್ತಾರೆ. ಆಮೇಲೆ ಆ ಸೂರ್ಯನಿಗೆ ತೊಂದರೆ ಕೊಡುವ ಮಂದೇಹರು ಅಂತ ರಾಕ್ಷಸರಿದ್ದಾರೆ, ಅವರ ವಿರುದ್ಧ ಹೋರಾಟ ಮಾಡ್ತಾರೆ. ಇದು ಕೇಳೋದಕ್ಕೆ ಆಶ್ಚರ್ಯ ಅಲ್ವಾ?
ಖಂಡಿತವಾಗಿಯೂ ಹೌದು. ಅಷ್ಟು ಚಿಕ್ಕ ಶರೀರದಲ್ಲಿ ಅಂತಹ ಅಸಾಧಾರಣವಾದ ಶಕ್ತಿ, ಆ ಸಾಮರ್ಥ್ಯ ಹೇಗೆ ಬಂತು? ಅವರ ಈ ಮಹತ್ವಕ್ಕೆ ಕಾರಣವಾದ್ರೂ ಏನು? ಇದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರ ಪ್ರಶ್ನೆ. ಈ ಶಕ್ತಿ, ಆ ಸಾಮರ್ಥ್ಯ ಇದೆಲ್ಲ ಮುಖ್ಯವಾಗಿ ಅವರ ಸ್ವಂತ ಪರಿಶ್ರಮದಿಂದ, ಅಂದ್ರೆ ಅವರ ಕಠೋರವಾದ ತಪಸ್ಸು, ಅವರ ಧರ್ಮನಿಷ್ಠೆ, ಅವರ ಸತ್ಯವ್ರತ ಪಾಲನೆ ಇದರಿಂದ ಬಂದಿದ್ದೆ.
ಅಥವಾ ಅದಕ್ಕೆ ಪೂರ್ತಿ ಭಿನ್ನವಾದ ಇನ್ನೊಂದು ದೃಷ್ಟಿಕೋನವೂ ಇದೆ. ಅವರ ಶಕ್ತಿ ಮತ್ತೆ ಅವರ ಈ ನಿರ್ದಿಷ್ಟ ಪಾತ್ರ ಏನಿದೆ, ಸೂರ್ಯನ ರಕ್ಷಣೆ ಮಾಡೋದು, ಇದು ಮೂಲಭೂತವಾಗಿ ದೈವದ ಅನುಗ್ರಹದಿಂದ ಬಂದಿದ್ದ ಒಂದು ಪೂರ್ವನಿರ್ಧಾರಿತವಾದ ದೈವಿಕ ಯೋಜನೆಯ ಭಾಗವಾಗಿ ಅವರಿಗೆ ಈ ಶಕ್ತಿ, ಈ ಪಾತ್ರ ಸಿಕ್ಕಿದೆಯಾ? ಈ ಎರಡೂ ಸಾಧ್ಯತೆಗಳನ್ನು ನಾವು ಆ ಗ್ರಂಥದ ಆಧಾರದ ಮೇಲೇನೆ ಪರಿಶೀಲನೆ ಮಾಡೋಣ.
ಸರಿ. ನನ್ನ ದೃಷ್ಟಿಕೋನದಲ್ಲಿ ಹೇಳುವುದಾದರೆ, ಅವರ ಆ ಶಕ್ತಿಯ ಮೂಲ ತುಂಬಾನೇ ಸ್ಪಷ್ಟವಾಗಿದೆ. ಅದು ಅವರ ಸ್ವಂತ ಪ್ರಯತ್ನದಲ್ಲೇ ಇದೆ. ಅಂದ್ರೆ ಅವರ ತಪಸ್ಸು ಮತ್ತು ಅವರ ಅಚಲವಾದ ಧರ್ಮನಿಷ್ಠೆಯೇ ಕಾರಣ.
ನಾನು ಇದನ್ನ ಸ್ವಲ್ಪ ಬೇರೆ ಥರ ನೋಡ್ತೀನಿ. ಅವರ ತಪಸ್ಸಿನ ಪಾತ್ರವನ್ನ ನಾನು ಅಲ್ಲಗಳೆಯೋದಿಲ್ಲ, ಅದು ಮುಖ್ಯನೇ. ಆದರೆ ಅವರ ಶಕ್ತಿ ಮತ್ತು ಅವರ ಈ ಪಾತ್ರದ ಹಿಂದೆ ಇರುವ ಪ್ರಮುಖವಾದ ಚಾಲಕ ಶಕ್ತಿ ಅಂದ್ರೆ ಅದು ದೈವಾನುಗ್ರಹ ಮತ್ತೆ ಒಂದು ದೊಡ್ಡ ದೈವಿಕ ಸಂಕಲ್ಪ ಅಂತ ನನ್ನ ವಾದ.
ಸರಿ, ಹಾಗಿದ್ರೆ ನನ್ನ ನಿಲುವನ್ನ ಮೊದಲು ಸ್ವಲ್ಪ ವಿವರಿಸ್ತೀನಿ. ನೋಡಿ, ಆ ಮೂಲ ಗ್ರಂಥದಲ್ಲಿ ವಾಳಖಿಲ್ಯರನ್ನ ಬಣ್ಣಿಸಕ್ಕೆ ಬಳಸೋ ಪದಗಳೇ ಬಹಳ ಮುಖ್ಯವಾಗಿವೆ. ಅವರನ್ನ ಸತ್ಯವ್ರತ ಪರಾಯಣರು ಅಂತ ಕರೆಯಲಾಗಿದೆ. ಅಂದ್ರೆ ಸತ್ಯ ಮತ್ತು ತಪಸ್ಸಿಗೆ ತಮ್ಮ ಜೀವನವನ್ನೇ ಅರ್ಪಣೆ ಮಾಡಿದವರು ಅಂತ ಅರ್ಥ. ಆಮೇಲೆ ಅವರ ಜೀವನ ಶೈಲಿ ಹೇಗಿತ್ತು ಅಂತ ವಿವರಿಸಿದ್ದಾರೆ ನೋಡಿ. ಅವರು ಉಂಚವೃತ್ತಿಯನ್ನ ಅವಲಂಬಿಸಿದವರು. ಅಂದ್ರೆ ಹೊಲ ಗದ್ದೆಗಳಲ್ಲಿ ತಾನಾಗೇ ಬಿದ್ದಿರೋ ಕಾಳು ಕಡಿಗಳನ್ನ ಮಾತ್ರ ಆಯ್ದುಕೊಂಡು ಪಕ್ಷಿಗಳ ಹಾಗೆ ಬದುಕೋರು. ಯೋಚನೆ ಮಾಡಿ, ಎಂಥ ನಿರಾಸಕ್ತಿ, ಎಂಥ ಸಂಯಮ. ಜೊತೆಗೆ ಅವರು ಮೃಗಚರ್ಮ ಅಥವಾ ಮರದ ತೊಗಟೆಯನ್ನು ಉಡುಪಾಗಿ ಧರಿಸ್ತಾ ಇದ್ರು ಅಂತನೂ ಹೇಳಲಾಗಿದೆ. ಇದೆಲ್ಲ ಅವರ ವೈರಾಗ್ಯ, ತಪಸ್ಸಿನ ಮೇಲಿನ ಅವರ ಸಂಪೂರ್ಣವಾದ ಏಕಾಗ್ರತೆಯನ್ನ ತೋರಿಸುತ್ತೆ.
ಹೌದು ಹೌದು, ಆ ವಿವರಣೆಗಳೆಲ್ಲ ಅವರ ಸಂಯಮವನ್ನ ಖಂಡಿತ ಎತ್ತಿ ತೋರಿಸುತ್ತೆ.
ನಿಜ. ಆದರೆ ಅದಕ್ಕಿಂತ ಮುಖ್ಯವಾಗಿ ಗ್ರಂಥದಲ್ಲಿ ನೇರವಾದ ವಾಕ್ಯಗಳೇ ಇವೆ, ಕೇಳಿ. ತಪಃ ಪ್ರಭಾವದಿಂದ ಎಲ್ಲ ಪಾಪದ ಪರಿಹಾರ ಪಡೆದುಕೊಂಡ ಇವ್ರು. ಈ ವಾಕ್ಯವನ್ನ ಗಮನಿಸ್ಬೇಕು. ತಪಃ ಪ್ರಭಾವದಿಂದ ಅಂತ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಶಕ್ತಿ, ಅವರ ಪಾಪರಾಹಿತ್ಯ ಇದೆಲ್ಲ ಅವರ ತಪಸ್ಸಿನಿಂದ ಬಂದ ಫಲ. ಅಷ್ಟೇ ಅಲ್ಲ, ಅವರ ಶಕ್ತಿಯ ವ್ಯಾಪ್ತಿ ಎಷ್ಟಿತ್ತು ಅಂತ ಹೇಳುವಾಗ ಅವರ ತಪಸ್ಸಿನ ಸಾಮರ್ಥ್ಯದಿಂದಲೇ ಸಕಲ ಲೋಕಗಳು ಧರಿಸಲ್ಪಟ್ಟಿವೆ ಅಂತ ಹೇಳಲಾಗಿದೆ. ಯೋಚನೆ ಮಾಡಿ, ಬರೀ ಹೆಬ್ಬೆರಳಿನಷ್ಟು ಗಾತ್ರದ ಋಷಿಗಳು ತಮ್ಮ ತಪಸ್ಸಿನಿಂದ ಇಡೀ ಲೋಕಗಳನ್ನೇ ಧರಿಸಿದ್ದಾರೆ ಅಂದ್ರೆ ಅದು ಅವರ ಸ್ವಂತ ಸಾಧನೆಯಿಂದ ಬಂದ ಶಕ್ತಿಯ ಅಗಾಧತೆಯನ್ನ ತೋರಿಸಲ್ವಾ? ಇನ್ನು ಆ ಮಂದೇಹ ರಾಕ್ಷಸರು, ಅವರು ಸಾಮಾನ್ಯರಲ್ಲ, ಸೂರ್ಯನನ್ನೇ ನುಂಗಿ ಹಾಕೋಕೆ ಪ್ರಯತ್ನ ಮಾಡೋಷ್ಟು ಬಲಿಷ್ಠರು. ಅಂಥವರನ್ನ ಪ್ರತಿದಿನ ಎದುರಿಸೋಕ್ಬೇಕಾದ ಸಾಮರ್ಥ್ಯ ಅವ್ರಿಗೆಲ್ಲಿಂದ ಬಂತು? ಅದು ಖಂಡಿತವಾಗಿಯೂ ಅವರ ನಿರಂತರ ಕಠೋರವಾದ ಸಾಧನೆಯ ಫಲವೇ ಹೊರತು ಬೇರೆ ಏನೂ ಆಗಿರೋಕೆ ಸಾಧ್ಯವಿಲ್ಲ. ಹಾಗಾಗಿ ವಾಳಖಿಲ್ಯರ ಕಥೆಯಂದ್ರೆ ಅದು ಸ್ವಂತ ಪ್ರಯತ್ನ, ಶಿಸ್ತು ಮತ್ತೆ ಧರ್ಮದ ಮಾರ್ಗದಲ್ಲಿ ನಡೆದರೆ ಎಂಥ ಅಸಾಧಾರಣವಾದ ಶಕ್ತಿಯನ್ನ, ಎಂಥ ಎತ್ತರವನ್ನ ತಲುಪ್ಬೋದು ಅನ್ನೋದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ, ಒಂದು ಪ್ರೇರಣೆ ಅಂತ ನಾನ್ ಭಾವಿಸ್ತೀನಿ.
ಇನ್ನೊಂದು ಮುಖವನ್ನ ನೋಡಕ್ ಪ್ರಯತ್ನಿಸ್ತಾ ಇದ್ದೀನಿ. ಅಂದ್ರೆ ಅವರ ತಪಸ್ಸಿನ ಮಹತ್ವವನ್ನ ಒಪ್ಕೋತಾ ಆ ತಪಸ್ಸಿಗೆ ಒಂದು ಚೌಕಟ್ಟನ್ನ, ಒಂದು ಉದ್ದೇಶವನ್ನ ಮತ್ತು ಬಹುಶಃ ಆ ತಪಸ್ಸು ಮಾಡಕ್ ಬೇಕಾದ ಮೂಲ ಸಾಮರ್ಥ್ಯವನ್ನೇ ನೀಡಿದ್ಯಾವುದು ಆ ದೈವಿಕ ಆಯಾಮವನ್ನ ನಾವು ಮರಿಬಾರ್ದು ಅನ್ನೋದು ನನ್ನ ಅನ್ಸಿಕೆ. ಮೊದಲನೇದಾಗಿ ಅವರು ಹುಟ್ಟೇ ನೋಡಿ, ಅದು ಅಸಾಧಾರಣ. ಅವರು ನಮ್ಮ ನಿಮ್ಮ ಹಾಗೆ ಹುಟ್ಟಿದವರಲ್ಲ. ಅವರು ಚತುರ್ಮುಖ ಬ್ರಹ್ಮನ ಮಾನಸಪುತ್ರನಾದ ಕೃತುವಿನಿಂದ ಜನಿಸಿದವರು ಅಂತ ಗ್ರಂಥ ಹೇಳುತ್ತೆ. ಕೃತು ಯಾರು? ಬ್ರಹ್ಮನ ಸೃಷ್ಟಿ ಕಾರ್ಯದಲ್ಲಿ ಸಹಾಯ ಮಾಡುವ ಪ್ರಮುಖ ಪ್ರಜಾಪತಿಗಳಲ್ಲಿ ಒಬ್ಬರು. ಇಂಥ ಒಂದು ದೈವಿಕ ಮೂಲದಿಂದ ಬಂದವರ ಅಸ್ತಿತ್ವಕ್ಕೆ ಒಂದು ವಿಶೇಷವಾದ ಉದ್ದೇಶ ಇರಲೇಬೇಕಲ್ವಾ? ಅದು ಕೇವಲ ಕಾಕತಾಳೀಯವಾಗಿರಲು ಸಾಧ್ಯನಾ?
ದೈವಿಕ ಮೂಲ ಇರ್ಬೋದು ನಿಜ, ಆದರೆ ಅದು ಅವರ ನಂತರದ ಸಾಧನೆಗಳನ್ನ, ಅವರ ಪ್ರಯತ್ನಗಳನ್ನ ಕಡೆಗಣಿಸೋಕ ಕಾರಣ ಆಗ್ಬಾರ್ದು ಅಲ್ವಾ?
ಖಂಡಿತ ಕಡೆಗಣಿಸೋದಲ್ಲ, ಬದಲಿಗೆ ಅದಕ್ಕೆ ಒಂದು ವಿಶಾಲವಾದ ಸಂದರ್ಭವನ್ನು, ಒಂದು ಕಾಂಟೆಕ್ಸ್ಟ್ ಅನ್ನು ಕೊಡೋದು. ಇನ್ನು ನೀವು ಪ್ರಸ್ತಾಪ ಮಾಡಿದ ಅದೇ ಗ್ರಂಥದಲ್ಲಿ ಗಾಯತ್ರಿ ಮಂತ್ರದ ಒಂದು ತುಂಬಾನೇ ವಿಶಿಷ್ಟವಾದ ವಿವರಣೆ ಇದೆ. ಅದನ್ನ ವಾಳಖಿಲ್ಯರಿಗೆ ಅನ್ವಯಿಸಿ ಹೇಳಿದ್ದಾರೆ. ಅದು ನನ್ನ ನಿಲುವಿಗೆ ಬಹಳ ಮುಖ್ಯವಾದ ಆಧಾರ ಅಂತ ನಾನು ಭಾವಿಸ್ತೀನಿ. ಆ ಮಂತ್ರದ ಒಂದೊಂದು ಪದ ತತ್ ಸವಿತುಹು ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ ಯೋನಃ ಪ್ರಚೋದಯಾತ್ ಇವುಗಳೆಲ್ಲ ವಿಶ್ಲೇಷಣೆ ಮಾಡ್ತಾ ಹೇಗೆ ಭಗವಂತನೇ ವಾಳಖಿಲ್ಯರ ಸೃಷ್ಟಿಕರ್ತ, ಅವರಿಗೆ ಶಕ್ತಿ ಕೊಡೋನು, ಅವರನ್ನ ಪ್ರೇರೇಪಿಸೋನು ಮತ್ತೆ ನಿಯಂತ್ರಿಸೋನು ಅನ್ನೋದನ್ನ ಆ ಗ್ರಂಥ ವಿವರಿಸುತ್ತೆ. ಒಂದು ಉದಾಹರಣೆ ನೋಡಿ. ತತ್ ಶಬ್ದದ ಅರ್ಥವನ್ನ ವಿವರಿಸ್ತಾ ಭಗವಂತನು ವಾಳಖಿಲ್ಯರಿಗೆ ಮಂದೇಹರನ್ನು ನಿಗ್ರಹಿಸುವ ಅವಕಾಶ ದೊರಕುವಂತೆ ಮಾಡುವ ಮೂಲಕ ದಯಾಳುವಾಗುವ ಭಕ್ತವಾತ್ಸಲ್ಯ ಗುಣದಿಂದ ವ್ಯಾಪ್ತವಾಗಿರುವನು ಅಂತ ಹೇಳಲಾಗಿದೆ. ಇಲ್ಲಿ ಗಮನಿಸಿ, ಆ ಅವಕಾಶವನ್ನು ದೊರಕುವಂತೆ ಮಾಡುವನು ಯಾರು? ಭಗವಂತ.
ಹಾಗೇನೆ ಅವರನ್ನು ತುಂಬಾ ಸ್ಪಷ್ಟವಾಗಿ ಭಗವದ್ ಅನುಗ್ರಹ ಪಾತ್ರರಾದ ವಾಳಖಿಲ್ಯರು ಅಂತ ಕರೆಯಲಾಗಿದೆ. ಅಂದ್ರೆ ಅವರು ದೈವದ ಅನುಗ್ರಹಕ್ಕೆ ಪಾತ್ರರಾದವರು ಅಂತಲೇ ಅರ್ಥ. ಹೌದು, ಅವರ ಶಕ್ತಿ ತಪಸ್ಸಿನ ಮೂಲಕ ಹೊರಹೊಮ್ಮಿರಬಹುದು. ಆದರೆ ಆ ಶಕ್ತಿಯ ಮೂಲ ಯಾವುದು, ಅದರ ನಿರ್ದಿಷ್ಟ ಗುರಿ ಏನು ಅಂದ್ರೆ ಸೂರ್ಯ ರಕ್ಷಣೆ, ಮತ್ತು ಅದು ಪರಿಣಾಮಕಾರಿಯಾಗಿದ್ದು ಹೇಗೆ, ಇದೆಲ್ಲವೂ ಕೊನೆಗೆ ದೈವ ಸಂಕಲ್ಪದಿಂದ ಒಂದು ನಿರ್ದಿಷ್ಟವಾದ ವಿಶ್ವ ಕಾರ್ಯಕ್ಕಾಗಿ ದಯಪಾಲಿಸಲ್ಪಟ್ಟಿದೆ ಮತ್ತು ನಿರ್ದೇಶಿಸಲ್ಪಟ್ಟಿದೆ ಅಂತ ನನ್ಗನ್ಸುತ್ತೆ. ಹಾಗಾಗಿ ಅವರ ಕಥೆ ಕೇವಲ ಸ್ವಯಂ ಪ್ರಯತ್ನದ ಕಥೆಯಲ್ಲ, ಅದೊಂದು ದೈವಲೀಲೆ, ಒಂದು ದೈವಿಕ ಯೋಜನೆಯ ಕಥೆ. ಎಷ್ಟೇ ಶಕ್ತಿಶಾಲಿ ಜೀವಿಗಳಾಗಿದ್ರೂ ಅವರೆಲ್ಲ ಪರಮಾತ್ಮನ ಅನುಗ್ರಹ ಮತ್ತು ಸಂಕಲ್ಪದ ಮೇಲೆ ಹೇಗೆ ಅವಲಂಬಿತರಾಗಿರ್ತಾರೆ ಅನ್ನೋದನ್ನ ಇದು ತೋರಿಸುತ್ತೆ.
ನೀವು ಗಾಯತ್ರಿ ಮಂತ್ರದ ವಿಶ್ಲೇಷಣೆಯನ್ನ ತಂದಿದ್ದು ನಿಜಕ್ಕೂ ಕುತೂಹಲ ಮೂಡ್ಸುತ್ತೆ. ಆದ್ರೆ ನಾವು ಶಕ್ತಿಯ ಸ್ವರೂಪದ ಬಗ್ಗೆನೇ ಇನ್ನೊಂಚೂರು ಆಳವಾಗಿ ಯೋಚಿಸೋಣ. ಶಾಸ್ತ್ರಗಳಲ್ಲೆಲ್ಲ ಸಾಮಾನ್ಯವಾಗಿ ತಪಃ ಪ್ರಭಾವದ ಬಗ್ಗೆನೇ ಹೆಚ್ಚು ಒತ್ತು ಕೊಟ್ಟು ಹೇಳ್ತಾರೆ. ತಪಸ್ಸು ಅಂದ್ರೆ ಅದು ಬರೀ ದೇಹಕ್ಕೆ ಕಷ್ಟ ಕೊಡೋದಲ್ಲ, ಅದು ಇಂದ್ರಿಯಗಳನ್ನ ಹತೋಟಿಲಿಡೋದು, ಮನಸ್ಸನ್ನ ಒಂದೇ ಕಡೆ ನಿಲ್ಸೋದು, ಸತ್ಯವನ್ನೇ ನುಡಿಯೋದು, ನಡೆಯೋದು, ಹೀಗೆ ಇದೆಲ್ಲವನ್ನೂ ಒಳಗೊಂಡ ಒಂದು ತೀವ್ರವಾದ ಆಧ್ಯಾತ್ಮಿಕ ಸಾಧನೆ. ವಾಳಖಿಲ್ಯರ ವಿಷಯದಲ್ಲಿ ನೋಡಿ, ಅವರ ಶರೀರ ಅಂಗುಷ್ಠ ಪ್ರಮಾಣ, ಅಂದ್ರೆ ಹೆಬ್ಬೆರಳಿನಷ್ಟು ಚಿಕ್ಕದು. ಆದ್ರೆ ಶಕ್ತಿ ಎಷ್ಟಿದೆ, ಲೋಕಗಳನ್ನೇ ಧರಿಸುವಷ್ಟು. ಇದೇ ಒಂದು ದೊಡ್ಡ ಸಾಕ್ಷಿ ಅಲ್ವಾ? ಶಾರೀರಿಕ ಗಾತ್ರ, ಹುಟ್ಟು ಇದೆಲ್ಲಕ್ಕಿಂತ ತಪಸ್ಸಿನಿಂದ ಅವರು ಗಳಿಸಿದ ಆಂತರಿಕ ಸಾಮರ್ಥ್ಯವೇ ಮುಖ್ಯ, ಅದೇ ಹೆಚ್ಚು ಶಕ್ತಿಶಾಲಿ ಅನ್ನೋದನ್ನ ಇದು ತೋರಿಸುತ್ತೆ. ಅವರು ಪಾಪಗಳನ್ನೆಲ್ಲ ನಿವಾರಿಸ್ಕೊಂಡಿದ್ದು, ಲೋಕಗಳನ್ನ ಧರಿಸುವ ಸಾಮರ್ಥ್ಯವನ್ನ ಪಡೆದಿದ್ದು, ಇದೆಲ್ಲವನ್ನೂ ಅವರು ತಮ್ಮ ಸಾಧನೆಯಿಂದ ಗಳಿಸಿಕೊಂಡದ್ದು ಅಂತ ಗ್ರಂಥ ಸ್ಪಷ್ಟವಾಗಿ ಹೇಳುತ್ತೆ. ಅದು ಅವರಿಗೆ ದಾನವಾಗಿ ಸುಮ್ನೆ ಬಂದಿದ್ದಲ್ಲ, ಅವರ ಪ್ರಯತ್ನಕ್ಕೆ ಸಿಕ್ಕಿದ ಫಲ.
ಒಂದ್ ನಿಮಿಷ, ಇಲ್ಲಿ ಸ್ವಲ್ಪ ಸ್ಪಷ್ಟಪಡಿಸೋಣ. ತಪಸ್ಸು ಶಕ್ತಿಯನ್ನ ಪಡೆಯೋಕೆ ಒಂದು ಸಾಧನ ಅಥವಾ ಒಂದು ಮಾರ್ಗ ಅನ್ನೋದನ್ನ ನಾನೂ ಒಪ್ತೀನಿ, ಅದರಲ್ಲಿ ನಂಗೆ ಸಂಶಯ ಇಲ್ಲ. ಆದ್ರೆ ನನ್ನ ಪ್ರಶ್ನೆ ಇರೋದು, ಆ ಸಾಧನೆಯಿಂದ ಬಂದ ಶಕ್ತಿಯ ಅಂತಿಮ ಮೂಲ ಯಾವುದು? ಮತ್ತೆ ಆ ಶಕ್ತಿಗೆ ಒಂದು ನಿರ್ದಿಷ್ಟವಾದ ದಿಕ್ಕು ಮತ್ತೆ ಒಂದು ಉದ್ದೇಶವನ್ನ ಕೊಟ್ಟೋ ಯಾರು? ನೀವು ಗಳಿಸಿಕೊಂಡದ್ದು ಅಂತ ಹೇಳ್ತೀರಿ. ಹೌದು, ಅವರು ಪ್ರಯತ್ನಪಟ್ರು ನಿಜ. ಆದ್ರೆ ಆ ಪ್ರಯತ್ನ ಫಲ ಕೊಡೋಕೆ ಬೇಕಾದ ಸಾಮರ್ಥ್ಯ, ಆ ಪೊಟೆನ್ಷಿಯಲ್, ಅದು ಎಲ್ಲಿಂದ ಬಂತು? ಅವರ ಹುಟ್ಟೆ ಕೃತುವಿನ ಮೂಲಕ ಅಂತ ಹೇಳಿದ್ವಲ್ಲ, ಅಂದ್ರೆ ಒಂದು ದೈವಿಕ ಯೋಜನೆಯ ಭಾಗವಾಗಿ. ಇದು ಅವರ ಅಸ್ತಿತ್ವದ ಹಿಂದಿನ ಉದ್ದೇಶವನ್ನ ಸೂಚಿಸುತ್ತೆ. ಈಗ ಮತ್ತೆ ಗಾಯತ್ರಿ ಮಂತ್ರದ ವಿಶ್ಲೇಷಣೆಗೆ ಬರೋಣ. ಅಲ್ಲಿ ವರೇಣ್ಯಂ ಅನ್ನ ಪದದ ಅರ್ಥವನ್ನ ವಿವರಿಸ್ತಾ ದೇವರು ವಾಳಖಿಲ್ಯರ ಉಪಾಸನೆಗೆ ನೆರವನ್ನು ನೀಡುತ್ತಾನೆ, ಅವರಿಗೆ ವರೇಣ್ಯ ತತ್ವ ಪ್ರಾಪ್ತವಾಗುವಂತೆ ಅನುಗ್ರಹಿಸುತ್ತಾನೆ ಅಂತ ಹೇಳಲಾಗಿದೆ. ಗಮನಿಸಿ, ತನುವಿನ ವರೇಣ್ಯತೆಯ ಉಪಾಸನೆಗಾಗಿ ವಾಳಖಿಲ್ಯರಿಗೆ ನೆರವನ್ನು ನೀಡುವಷ್ಟು ವರೇಣ್ಯ ತತ್ವವು ಪ್ರಾಪ್ತವಾಗುವಂತೆ ಅನುಗ್ರಹಿಸುವನು.
ಇದು ಅವರು ತಾವಾಗೇ ಉತ್ಪಾದನೆ ಮಾಡಿಕೊಂಡ ಶಕ್ತಿ ಅಂತ ಹೇಳೋಕಾಗತ್ತಾ? ಅಥವಾ ಒಂದು ನಿರ್ದಿಷ್ಟ ಗುರಿಯ ಕಡೆಗೆ ದೇವರು ಸಕ್ರಿಯವಾಗಿ ನಿರ್ದೇಶಿಸಿದ, ಅನುಗ್ರಹಿಸಿದ ಶಕ್ತಿ ಅಂತ ಹೇಳಬಹುದಾ? ತಪಸ್ಸು ಅನ್ನೋದು ಆ ಅನುಗ್ರಹವನ್ನ ಸ್ವೀಕಾರ ಮಾಡೋಕೆ ಮತ್ತ ಅದನ್ನ ಹೊರಗೆ ತರೋಕೆ ಅವರನ್ನ ಸಿದ್ಧಗೊಳಿಸಿದ ಒಂದು ಪಾತ್ರೆಯ ಹಾಗೆ ಇರಬಹುದಲ್ವೇ?
ಹಾಗಾದ್ರೆ ಅವರ ದಿನನಿತ್ಯದ ಕೆಲ್ಸ, ಅಂದ್ರೆ ಸೂರ್ಯನ ಜೊತೆಗಿನ ಅವರ ಸಂಬಂಧ, ಅದನ್ನ ಹೇಗೆ ವಿವರಿಸ್ತೀರಿ? ಅವರು ಸುಮ್ಮನೆ ಕೂತಿಲ್ವಲ್ಲ, ಅವ್ರು ಯಾವಾಗ್ಲೂ ಸೂರ್ಯನ ಮುಂದೆ ಚರಿಸುವವರು. ಪ್ರತಿದಿನ ಸಂಧ್ಯಾಕಾಲದಲ್ಲಿ ಆ ಮಂದೇಹ ರಾಕ್ಷಸರು ಸೂರ್ಯನ ಮೇಲೆ ಆಕ್ರಮಣ ಮಾಡೋಕ್ ಬಂದಾಗ ಇವರು ಅವರನ್ನ ಪ್ರತಿಭಟಿಸಿ ಹೋರಾಡ್ತಾರೆ. ಇಲ್ಲಿ ಮಂದೇಹರು ಯಾರು ಅನ್ನೋದನ್ನ ಸ್ವಲ್ಪ ಹೇಳೋದು ಒಳ್ಳೇದೇನೋ. ಇವರು ಬ್ರಹ್ಮನ ಬೆವರಿಂದ ಹುಟ್ಟಿದವರು, ಸೂರ್ಯನಿಗೆ ಯಾವಾಗ್ಲೂ ಶತ್ರುಗಳಾದ ರಾಕ್ಷಸರು ಅಂತ ಕೆಲವು ಕಡೆ ಉಲ್ಲೇಖಗಳಿವೆ. ಇಂಥವರನ್ನ ಎದುರಿಸೋದು ಅಂದ್ರೆ ಒಂದು ರೀತಿಯ ಧರ್ಮಪಾಲನೆಯ ಕೆಲಸ. ಈ ಕೆಲಸ ಮಾಡೋಕ್ ಬೇಕಾದ ಶಕ್ತಿ, ಧೈರ್ಯ ಇದನ್ನೆಲ್ಲ ವಾಳಖಿಲ್ಯರು ತಮ್ಮ ತಪಸ್ಸಿನಿಂದಲೇ ಪಡ್ಕೊಂಡಿದ್ದಾರೆ. ಇದು ಅವರ ಸ್ವಂತ ಸಾಮರ್ಥ್ಯದಿಂದ ಅವರು ಹೊತ್ತಿರುವ ಒಂದು ದೊಡ್ಡ ವಿಶ್ವ ಜವಾಬ್ದಾರಿ. ಅವರು ಸೂರ್ಯನ ರಕ್ಷಣೆಗೋಸ್ಕರ ಅರ್ಘ್ಯ ಪ್ರದಾನ ಮಾಡ್ತಾರೆ. ಅಂದ್ರೆ ಮಂತ್ರ ಹೇಳಿ ಪವಿತ್ರಗೊಳಿಸಿದ ನೀರನ್ನ ಸೂರ್ಯನಿಗೆ ಅರ್ಪಿಸೋದು. ಈ ಅರ್ಘ್ಯವೇ ಅವರಿಗೆ ಅಸ್ತ್ರ ಆಗತ್ತೆ. ಇದು ಅವರ ತಪಸ್ಸಿನಿಂದ ಶಕ್ತಿಯುತವಾದ, ಅವರೇ ಸ್ವತಃ ನಿರ್ವಹಿಸುವ ಒಂದು ಕ್ರಿಯೆ. ಇದು ಅವರ ಕ್ರಿಯಾಶೀಲ ಪಾತ್ರವನ್ನ, ಅವರ ಏಜೆನ್ಸಿಯನ್ನ ತೋರಿಸ್ತಾ ಅಲ್ವಾ?
ನೀವು ಹೇಳಿದ ವಿವರಣೆ ಒಂದು ದೃಷ್ಟಿಕೋನ. ಆದರೆ ಗ್ರಂಥದಲ್ಲಿರೋ ಅದೇ ಗಾಯತ್ರಿ ಮಂತ್ರದ ವಿಶ್ಲೇಷಣೆ ಇದಕ್ಕಿಂತ ಸ್ವಲ್ಪ ಭಿನ್ನವಾದ ಚಿತ್ರಣವನ್ನ ಕೊಡುತ್ತೆ ಅಂತ ನನಗನ್ಸುತ್ತೆ. ಅವರಿಗೆ ಈ ಪಾತ್ರವನ್ನ ನಿಯೋಜಿಸಲಾಗಿದೆ, ಅಂದ್ರೆ ಅಸೈನ್ಡ್ ಅಂತ ಹೇಳೋಕೆ ಅಲ್ಲಿ ಆಧಾರಗಳು ಸಿಗ್ತವೆ. ಉದಾಹರಣೆಗೆ ಮಂತ್ರದಲ್ಲಿ ಬರೋ ಭರ್ಗಹ ಅನ್ನೋ ಪದದ ಅರ್ಥವನ್ನು ನೋಡಿ. ಭಗವಂತನು ವಾಳಖಿಲ್ಯಾದಿಗಳ ಅರ್ಘ್ಯಪ್ರದಾನದ ಮೂಲಕ ಮಂದೇಹ ರಾಕ್ಷಸರ ನಾಶ ಆಗುವಂತೆ ಮಾಡುವನು. ನೋಡಿ, ಇಲ್ಲಿ ಮಾಡುವನು ಅನ್ನೋ ಕ್ರಿಯಾಪದ ಯಾರಿಗ್ ಸೇರಿದ್ದು? ಭಗವಂತನಿಗೆ, ವಾಳಖಿಲ್ಯರಿಗಲ್ಲ. ಅಂದ್ರೆ ವಾಳಖಿಲ್ಯರು ಅರ್ಘ್ಯವನ್ನ ಕೊಡ್ತಾರೆ ನಿಜ, ಆದರೆ ಆ ಅರ್ಘ್ಯದ ಮೂಲಕ ರಾಕ್ಷಸರನ್ನ ನಾಶ ಮಾಡುವ ನಿಜವಾದ ಶಕ್ತಿ ಭಗವಂತನದು. ವಾಳಖಿಲ್ಯರು ಆ ಶಕ್ತಿ ಹರಿಯೋಕೆ ಒಂದು ಮಾಧ್ಯಮ ಅಷ್ಟೇ, ಒಂದು ಚಾನಲ್ ಇದ್ದಾಗೆ. ಹಾಗೇನೆ ದೇವಸ್ಯ ಪದದ ಅರ್ಥವನ್ನ ವಿವರಿಸ್ತಾ ಭಗವಂತನೇ ಈ ಯುದ್ಧವನ್ನ ಇಚ್ಛಿಸುವನು ಅಂತ ಹೇಳಲಾಗಿದೆ. ಅಂದ್ರೆ ಈ ಇಡೀ ಹೋರಾಟದ ಯೋಜನೆಯೇ ದೈವಿಕ. ವಾಳಖಿಲ್ಯರು ಖಂಡಿತ ವೀರರು, ಪ್ರಮುಖ ಪಾತ್ರಧಾರಿಗಳು, ಅದರಲ್ಲಿ ಸಂಶಯವಿಲ್ಲ. ಆದರೆ ಅವರು ದೈವವೇ ಬರೆದ ಒಂದು ದೊಡ್ಡ ನಾಟಕದಲ್ಲಿ ಪಾತ್ರ ವಹಿಸ್ತಾ ಇದ್ದಾರೇನೋ ಅನ್ನೋ ಹಾಗೆ ಕಾಣುತ್ತೆ. ಅಷ್ಟೇ ಅಲ್ಲ, ಕೇಳಿ, ಇದು ಇನ್ನೂ ಸಂಕೀರ್ಣವಾಗುತ್ತೆ. ಮಂದೇಹ ರಾಕ್ಷಸರಿಗೆ ಸೂರ್ಯನನ್ನ ನುಂಗಿ ಹಾಕಲು ಬೇಕಾದ ದುರ್ಬುದ್ಧಿಯನ್ನ ಪ್ರೇರೇಪಿಸುವನು. ಇದರ ಅರ್ಥ ಏನು ತಗೋಬೇಕು? ಇಡೀ ಸನ್ನಿವೇಶ, ರಾಕ್ಷಸರ ದಾಳಿ, ಋಷಿಗಳ ರಕ್ಷಣೆ, ಇದೆಲ್ಲವೂ ಒಂದು ದೊಡ್ಡ ದೈವಿಕ ಆಟದ ಭಾಗ ಅಂತ ಅನ್ಸಲ್ವಾ?
ಅದು ತುಂಬಾನೇ ಎಲ್ಲವೂ ಪೂರ್ವನಿರ್ಧಾರಿತ, ಡಿಟರ್ಮಿನಿಸ್ಟಿಕ್ ಅನ್ನೋ ಹಾಗಾಯ್ತು ನಿಮ್ಮ ವ್ಯಾಖ್ಯಾನ. ಹಾಗಾದ್ರೆ ಈ ಇಡೀ ಕಥೆಯ ಮಹತ್ವವಾದರೂ ಏನು? ವ್ಯಕ್ತಿಯ ಪ್ರಯತ್ನಕ್ಕೆ, ಅವನ ಸಾಧನೆಗೆ ಬೆಲೆನೇ ಇಲ್ವಾ? ನನ್ನ ದೃಷ್ಟಿಯಲ್ಲಿ ಹಾಗಲ್ಲ. ಈ ಕಥೆಯ ಮುಖ್ಯವಾದ ಸಂದೇಶ ಏನು ಅಂದ್ರೆ, ಸಮರ್ಪಿತವಾದ ತಪಸ್ಸು, ಸತ್ಯನಿಷ್ಠೆ, ಸತ್ಯವ್ರತ, ಉಂಚವೃತ್ತಿ ಇವುಗಳ ಮೂಲಕ ಮಾನವರು ಅಥವಾ ಋಷಿಗಳು ಎಂಥ ಅಸಾಧಾರಣವಾದ ಆಧ್ಯಾತ್ಮಿಕ ಎತ್ತರವನ್ನು ತಲುಪಬಹುದು ಅನ್ನೋದನ್ನು ತೋರಿಸೋದೇ ಆಗಿದೆ. ಇದು ಕೇಳುಗರಿಗೆ, ಮುಖ್ಯವಾಗಿ ಸಂಧ್ಯಾವಂದನೆ ಮಾದರಿ ವೈದಿಕ ಆಚರಣೆಗಳನ್ನ ಮಾಡೋರಿಗೆ ಒಂದು ದೊಡ್ಡ ಪ್ರೇರಣೆ ಕೊಡುತ್ತೆ. ತಮ್ಮ ಆಚರಣೆಗಳಲ್ಲಿ ಶ್ರದ್ಧೆಯನ್ನಿಟ್ಟು ವಾಳಖಿಲ್ಯರ ಹಾಗೆ ಶಿಸ್ತು, ಸಂಯಮ, ಸಮರ್ಪಣೆಯನ್ನ ರೂಢಿಸ್ಕೊಂಡ್ರೆ ಅದರಿಂದ ಬಹಳ ದೊಡ್ಡ ಫಲವನ್ನ ಪಡಿಬಹುದು ಅನ್ನೋ ಸಂದೇಶ ಇದು. ಇದು ಮೂಲಭೂತವಾಗಿ ಸ್ವಂತ ಸಾಧನೆಯ ಮಾರ್ಗದ ಶ್ರೇಷ್ಠತೆಯನ್ನ ಎತ್ತಿ ಹಿಡಿಯತ್ತೆ. ಅವರ ಕಥೆ ನಮಗೆಲ್ಲ ಒಂದು ಮಾದರಿ.
ನಾನು ಇದನ್ನ ಸ್ವಲ್ಪ ಬೇರೆ ದಿಕ್ಕಿನಿಂದ ನೋಡ್ತೀನಿ. ಈ ಕಥೆಯ ಮಹತ್ವ ಕೇವಲ ವ್ಯಕ್ತಿಯ ಸಾಧನೆಯನ್ನ ತೋರ್ಸೋದ್ರಲ್ಲಿ ಮಾತ್ರ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಭಗವಂತನ ಮಹಿಮೆ ಮತ್ತು ಆತನ ಅನುಗ್ರಹವನ್ನ ವಿವರಿಸೋದ್ರಲ್ಲಿದೆ ಅಂತ ನಾನು ಭಾವಿಸ್ತೀನಿ. ದೇವರು ಈ ಬ್ರಹ್ಮಾಂಡದ ಇಡೀ ವ್ಯವಸ್ಥೆಯನ್ನ ಹೇಗೆ ಕಾಪಾಡ್ತಾನೆ, ಅದಕ್ಕೋಸ್ಕರ ತಾನು ಸೃಷ್ಟಿ ಮಾಡಿದ ಬೇರೆ ಬೇರೆ ಜೀವಿಗಳನ್ನ, ಅತ್ಯಂತ ಚಿಕ್ಕವರಾದ ಹೆಬ್ಬೆರಳಿನ ಗಾತ್ರದ ಋಷಿಗಳನ್ನ ಕೂಡ ಹೇಗೆ ಒಂದು ಸಾಧನವಾಗಿ ಬಳಸ್ಕೊಳ್ತಾನೆ ಅನ್ನೋದನ್ನ ಇದು ತುಂಬಾ ಚೆನ್ನಾಗಿ ತೋರಿಸುತ್ತೆ. ಇದು ದೈವದ ಸರ್ವಶಕ್ತಿತ್ವ, ಆಮ್ನಿಪೊಟೆನ್ಸ್ ಮತ್ತು ಸರ್ವವ್ಯಾಪಿತ್ವದ ಆಮ್ನಿಪ್ರೆಸೆನ್ಸ್ನ ಒಂದು ದೃಷ್ಟಾಂತ. ಸಂಧ್ಯಾವಂದನೆಯಂತಹ ಆಚರಣೆಗಳಲ್ಲಿ ವಾಳಖಿಲ್ಯರ ಅನುಸಂಧಾನ ಮಾಡೋದು ಅಂದ್ರೆ ಅವರನ್ನ ನೆನಪಿಸ್ಕೊಳ್ಳೋದು, ಧ್ಯಾನಿಸೋದು ಅಂದ್ರೆ ಅದು ಕೇವಲ ಅವರ ಸಂಯಮವನ್ನ ಮೆಚ್ಕೊಳ್ಳೋದು ಮಾತ್ರ ಅಲ್ಲ. ಅದಕ್ಕೂ ಮೀರಿ ಈ ಇಡೀ ದೈವಿಕ ಲೀಲೆಯನ್ನ ಗುರುತಿಸೋದು. ಎಲ್ಲವೂ ಕೊನೆಗೆ ದೈವದ ಯೋಜನೆ, ಆತನ ಅನುಗ್ರಹದ ಮೇಲೇನೆ ನಿಂತಿದೆ ಅಂತ ಒಪ್ಕೊಂಡು, ನಮಗೂ ಅದೇ ರೀತಿಯ ಅನುಗ್ರಹವನ್ನ ಕೊಡು, ನಮ್ಮ ನಮ್ಮ ಕರ್ತವ್ಯಗಳನ್ನ ಮಾಡಕ್ಕೆ ಬೇಕಾದ ಶಕ್ತಿಯನ್ನು ಕೊಡು ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡೋದು. ಹೌದು, ಅವರ ತಪಸ್ಸು ಮುಖ್ಯ, ಖಂಡಿತ. ಆದ್ರೆ ಆ ತಪಸ್ಸನ್ನ ದೇವರು ಅವರಿಗೋಸ್ಕರ ಆಯ್ಕೆ ಮಾಡಿದ ಮತ್ತು ಅವರಿಗೆ ಶಕ್ತಿ ತುಂಬಿದ ಒಂದು ಸಾಧನವಾಗಿ, ಒಂದು ಮಾರ್ಗವಾಗಿ ನಾವು ನೋಡಬೇಕು. ಅದು ಸ್ವತಂತ್ರವಾದ ಅಂತಿಮವಾದ ಶಕ್ತಿಯ ಮೂಲ ಅಂತಲ್ಲ.
ಒಂದು ಉಪಕರಣ ಅಷ್ಟೇನಾ? ಅದರ ಹಿಂದಿದ್ದ ಅವರ ಸ್ವಂತ ಇಚ್ಛೆಗೆ, ಪ್ರಯತ್ನಕ್ಕೆ ಪ್ರಾಮುಖ್ಯತೆನೇ ಇಲ್ವಾ?
ಪ್ರಾಮುಖ್ಯತೆ ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಅದು ಪೂರ್ತಿ ಚಿತ್ರಣ ಅಲ್ಲ ಅನ್ನೋದು ನನ್ನ ಭಾವನೆ. ಅವರ ಇಚ್ಛೆ, ಅವರ ಪ್ರಯತ್ನಗಳು ದೈವಿಕ ಇಚ್ಛೆಯ ಜೊತೆ ಪೂರ್ತಿಯಾಗಿ ಹೊಂದಿಕೊಂಡಿದ್ವು ಅಂತ ಹೇಳ್ಬೋದು. ಆ ಹೊಂದಾಣಿಕೆಯೇ ಅವರ ಶಕ್ತಿಯ ರಹಸ್ಯ ಇರ್ಬೋದು. ಅವರ ತಪಸ್ಸು ದೈವಾನುಗ್ರಹವನ್ನ ಸ್ವೀಕಾರ ಮಾಡೋಕೆ ಅವರನ್ನು ಒಂದು ತೆರೆದ ಪಾತ್ರೆಯ ಹಾಗೆ ಮಾಡಿತು. ಹಾಗಾಗಿ ಅದು ಉಪಕರಣನೂ ಹೌದು, ಆದರೆ ತುಂಬ ಪವಿತ್ರವಾದ, ದೈವದಿಂದಲೇ ಅನುಮೋದಿಸಲ್ಪಟ್ಟ ಉಪಕರಣ.
ಸರಿ, ನಾವು ನಮ್ಮ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನನ್ನ ದೃಷ್ಟಿಯಲ್ಲಿ ವಾಳಖಿಲ್ಯರು ಒಂದು ತುಂಬ ಶಕ್ತಿಯುತವಾದ ಸಂಕೇತ.
ತೀವ್ರವಾದ ಸಂಯಮ ಅಂದ್ರೆ ತಪಸ್ಸು ಮತ್ತೆ ಸತ್ಯನಿಷ್ಠೆ ಇವು ಒಬ್ಬ ವ್ಯಕ್ತಿಗೆ ಹೇಗೆ ಅಪಾರವಾದ ಆಂತರಿಕ ಶಕ್ತಿಯನ್ನ ಕೊಡಬಲ್ಲವೋ ಮತ್ತೆ ಆ ಶಕ್ತಿಯಿಂದ ಈ ವಿಶ್ವವನ್ನೇ ಕಾಪಾಡುವಂತಹ ದೊಡ್ಡ ಜವಾಬ್ದಾರಿಗಳನ್ನು ಹೇಗೆ ಹೊರಬಹುದು ಅನ್ನೋದನ್ನ ಅವರು ತೋರಿಸ್ಕೊಡ್ತಾರೆ. ಆಧ್ಯಾತ್ಮಿಕ ಸಾಧನೆಯ ದಾರಿಯಲ್ಲಿರೋ ಎಲ್ಲರಿಗೂ ಅವರು ಒಂದು ಪ್ರಬಲವಾದ ಉದಾಹರಣೆ, ಸ್ವಂತ ಪ್ರಯತ್ನದ ಮಹತ್ವವನ್ನ ಸಾರುವ ದಾರಿದೀಪ ಅಂತ ಹೇಳ್ಬಹುದು.
ನನ್ನ ನಿಲುವನ್ನ ಸಂಕ್ಷಿಪ್ತವಾಗಿ ಹೇಳುವುದಾದ್ರೆ, ವಾಳಖಿಲ್ಯರ ತಪಸ್ಸು ಮತ್ತು ಸಂಯಮವನ್ನ ನಾವು ಖಂಡಿತವಾಗಿಯೂ ಗೌರವಿಸಲೇಬೇಕು, ಅದು ನಿರಾಕರಿಸೋಕಾಗದ ಸತ್ಯ. ಆದರೆ ಅವರು ಕೊನೆಗೆ ದೈವ ಸಂಕಲ್ಪದ ಅಭಿವ್ಯಕ್ತಿಗಳು. ಅವರ ಅಸ್ತಿತ್ವ, ಅವರ ಶಕ್ತಿ ಮತ್ತು ಅವರು ನಿರ್ವಹಿಸುವ ನಿರ್ದಿಷ್ಟ ಪಾತ್ರ ಇದೆಯಲ್ಲ, ಇದೆಲ್ಲವೂ ಪರಮಾತ್ಮನಿಂದ, ಆತನ ಭಗವಂತನ ಅನುಗ್ರಹದಿಂದ ದಯಪಾಲಿಸಲ್ಪಟ್ಟಿದೆ ಮತ್ತು ನಿರ್ದೇಶಿಸಲ್ಪಟ್ಟಿದೆ. ಅವರ ಕಥೆಯು ದೇವರು ತನ್ನ ಭಕ್ತರನ್ನ ಹೇಗೆ ತನ್ನ ಸಾಧನಗಳಾಗಿ ಮಾಡಿಕೊಂಡು ಈ ಬ್ರಹ್ಮಾಂಡದ ಸಂಕೀರ್ಣವಾದ ವ್ಯವಸ್ಥೆಯನ್ನ ನಿಭಾಯಿಸ್ತಾನೆ ಅನ್ನೋದರ ಆಳವನ್ನ, ಅದರ ಸೌಂದರ್ಯವನ್ನ ನಮಗೆ ತೋರಿಸುತ್ತೆ. ಇದು ವ್ಯಕ್ತಿಗೂ ಮತ್ತು ಪರಮಾತ್ಮನಿಗೂ ಇರೋ ಸಂಬಂಧದ ಒಂದು ವಿಶಿಷ್ಟವಾದ ಚಿತ್ರಣ.
ನಮ್ಮ ಈ ಚರ್ಚೆಯಿಂದ ಒಂದು ವಿಷಯ ಮಾತ್ರ ಸ್ಪಷ್ಟವಾಗುತ್ತೆ. ವಾಳಖಿಲ್ಯರು ಅತ್ಯಂತ ಆಕರ್ಷಕವಾದ ಮತ್ತು ಬಹುಮುಖಿಯಾದ ವ್ಯಕ್ತಿಗಳು. ಅವರ ಕಥೆಯಲ್ಲಿ ಸ್ವಂತ ಪ್ರಯತ್ನ ಮತ್ತು ದೈವಿಕ ಉದ್ದೇಶ ಎರಡೂ ಅಂಶಗಳು ಎಷ್ಟು ಗಾಢವಾಗಿ ಒಂದಕ್ಕೊಂದು ಹೆಣೆದುಕೊಂಡಿವೆ ಎಂದ್ರೆ ಒಂದನ್ನ ಇನ್ನೊಂದರಿಂದ ಪೂರ್ತಿಯಾಗಿ ಬೇರ್ಪಡಿಸೋದು ತುಂಬಾ ಕಷ್ಟ. ಬಹುಶಃ ಎರಡೂ ಸತ್ಯವೇ ಇರ್ಬೋದೇನೋ.
ಖಂಡಿತವಾಗಿಯೂ. ಬಹುಶಃ ಆ ದ್ವಂದ್ವವೇ ಅವರ ಕಥೆಯನ್ನ ಇಷ್ಟು ಆಳವಾಗಿ ಮಾಡಿರೋದು. ಮತ್ತು ನೀವು ಮೊದಲು ಹೇಳಿದ ಹಾಗೆ ಸಂಧ್ಯಾವಂದನೆಯಂತಹ ಆಚರಣೆಗಳಲ್ಲಿ ಅವರ ಅನುಸಂಧಾನವು, ಅಂದ್ರೆ ಅವರನ್ನ ಸ್ಮರಿಸೋದು, ನಮ್ಮ ಅಭ್ಯಾಸವನ್ನ ಖಂಡಿತವಾಗಿಯೂ ಸಮೃದ್ಧಿಗೊಳಿಸುತ್ತೆ. ನಾವು ನಮ್ಮ ಜೀವನದಲ್ಲಿ ಸ್ವಂತ ಪ್ರಯತ್ನಕ್ಕೆ ಹೆಚ್ಚು ಒತ್ತು ಕೊಡುವವರಾಗಿರಲಿ ಅಥವಾ ದೈವಿಕ ಅನುಗ್ರಹದ ಮೇಲೆ ಹೆಚ್ಚು ನಂಬಿಕೆ ಇಡುವವರಾಗಿರಲಿ, ವಾಳಖಿಲ್ಯರ ಕಥೆ ಎರಡೂ ದೃಷ್ಟಿಕೋನಗಳಿಗೂ ಚಿಂತನೆ ಮಾಡಕ್ಕೆ ಏನಾದರೊಂದನ್ನು ಕೊಡುತ್ತೆ. ಬಹುಶಃ ನಿಜವಾದ ತಿಳುವಳಿಕೆ ಅನ್ನೋದು ಇವೆರಡರ ಒಂದು ಸಮತೋಲನದಲ್ಲಿದೆಯೇನೋ?
ಅದು ಸಾಧ್ಯವಿದೆ. ಈ ಮೂಲಗ್ರಂಥ ಸಂಧ್ಯಾವಂದನೆಯ ಅಂತರಂಗ ವಾಳಖಿಲ್ಯರ ಬಗ್ಗೆ ಇರಬಹುದು, ಅವರ ಹಿನ್ನೆಲೆಯ ಬಗ್ಗೆ, ವೈದಿಕ ಆಚರಣೆಗಳ ಹಿಂದಿರುವ ತತ್ವಗಳ ಬಗ್ಗೆ, ಮತ್ತೆ ಇಡೀ ವಿಶ್ವವಿಜ್ಞಾನದೊಂದಿಗೆ ಕಾಸ್ಮಾಲಜಿ ಅವರಿಗಿರೋ ಸಂಬಂಧಗಳ ಬಗ್ಗೆ ಹೀಗೆನ್ನೂ ಆಳವಾಗಿ ಅಧ್ಯಯನ ಮಾಡೋಕೆ, ಚಿಂತನೆ ಮಾಡೋಕೆ ಖಂಡಿತವಾಗಿಯೂ ಪ್ರೇರಣೆ ನೀಡುತ್ತೆ. ಇಲ್ಲಿ ಚರ್ಚೆ ಮಾಡೋಕೆ ಇನ್ನೂ ಬಹಳಷ್ಟು ವಿಷಯಗಳಿವೆ ಅನ್ನೋದು ಸತ್ಯ.